ಖುಷಿ ಆಯ್ತದೆ. ಅದಕ್ಕೆ ನಾನು ಇಲ್ಲಿಗೆ ಬಂದಾಗೆಲ್ಲ ಒಂದ್ ಒಂದ್ ಡೈಲಾಗ್ ಹೇಳ್ತಾನೆ ಇರ್ತೇನೆ, ಟಕರ ಟಕರ ಟಮ್ಟೇಟು, ನಮ್ ವಿಜಯಪುರ ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಜವಾಗ್ಲೂ ಸಖತ್ ಖುಷಿ ಆಯ್ತು ನನಗೆ. ನಿಮ್ ಮಾತು ಖಡಕ್ ಆಗಿರ್ತದೆ, ನೀವು ಮಾಡೋ ಕಾರ್ಯಕ್ರಮಗಳು ಖಡಕ್ ಆಗಿರ್ತವೆ. ನಿಜವಾಗ್ಲೂ ನೀವು ಡ್ಯಾನ್ಸ್ ಮಾಡೋದೆಲ್ಲ ನೋಡ್ರಿ ನನಗೆ ಬಂದು ಕೆಳಗಡೆ ಹೇಳಿ ನಾನು ಡ್ಯಾನ್ಸ್ ಮಾಡ್ಬೇಕು ಅನ್ನಿಸ್ತಿದೆ, ಅಷ್ಟೊಂದು ಖುಷಿ ಆಯ್ತು. ನಮ್ಮ Yatnal ಸಾಹೇಬ್ರ ಬಗ್ಗೆ ಹೇಳಬೇಕು, ನಾನು ಅವರ ಒಬ್ಬ ಅಭಿಮಾನಿ. ಅವ್ರನ್ನ ಅವ್ರ ಸ್ಪೀಚ್ ಅಲ್ಲ ಅಲ್ಲ ಅವ್ರು ಮಾತಾಡೋದು ಅವ್ರ ಸ್ಪೀಚ್ಗೆ ನಾನು ದೊಡ್ಡ ಅಭಿಮಾನಿ. ಅದನ್ನ ಬರೀ ಯೂಟ್ಯೂಬ್ ಅಲ್ಲಿ ಟಿವಿಲಿ ನೋಡ್ತಿದ್ದೆ, ಇಲ್ಲಿ ಡೈರೆಕ್ಟ್ ಆಗಿ ನೋಡೋದಾಯ್ತು, ಅದೊಂದು ದೊಡ್ಡ ಖುಷಿ ಆಯ್ತು. ನಿಜವಾಗ್ಲೂ ನಮ್ಮ ನಂದು ಗಡಿಗೆ ಸರ್ ನಿಜವಾಗ್ಲೂ ನನಗಿಂತ ಅವ್ರಿಗೆ ಜಾಸ್ತಿ ಅಭಿಮಾನಿಗಳು. ಅವ್ರು ಯಾರು ನನ್ನ ಹತ್ರಕ್ಕೆ ಬಂದು ಫೋಟೋ ತಕೊಂಡ್ರೆ ನೀವು ಬನ್ನಿ ನೀವು ಬನ್ನಿ ಅಂತ ನಾನು ಅವಾಗಲೇ ಕೇಳಿದೆ, ಅಣ್ಣ ನೀವು ಏನಣ್ಣ ಇಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದಾರೆ ಬಿಜಾಪುರದಲ್ಲಿ ಅಂತ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಮತ್ತೆ ಮತ್ತೆ ವಿಜಯಪುರಕ್ಕೆ ಬರ್ತಾ ಇರ್ತೀನಿ, ನಿಮ್ಮ ಆಶೀರ್ವಾದ ಇರ್ಲಿ. Thank you so much, ಧನ್ಯವಾದಗಳು. ಖುಷಿ ಆಯ್ತದೆ. ಅದಕ್ಕೆ ನಾನು ಇಲ್ಲಿಗೆ ಬಂದಾಗೆಲ್ಲ ಒಂದ್ ಒಂದ್ ಡೈಲಾಗ್ ಹೇಳ್ತಾನೆ ಇರ್ತೀನಿ, ಟಕರ ಟಕರ ಟಮ್ಟೇಟು, ನಮ್ ವಿಜಯಪುರ ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಜವಾಗ್ಲೂ ಸಖತ್ ಖುಷಿ ಆಯ್ತು ನನಗೆ. ನಿಮ್ ಮಾತು ಖಡಕ್ ಆಗಿರ್ತದೆ, ನೀವು ಮಾಡೋ ಕಾರ್ಯಕ್ರಮಗಳು ಖಡಕ್ ಆಗಿರ್ತವೆ. ನಿಜವಾಗ್ಲೂ ನೀವು ಡ್ಯಾನ್ಸ್ ಮಾಡೋದೆಲ್ಲ ನೋಡ್ರಿ ನನಗೆ ಬಂದು ಕೆಳಗಡೆ ಹೇಳಿ ನಾನು ಡ್ಯಾನ್ಸ್ ಮಾಡ್ಬೇಕು ಅನ್ನಿಸ್ತಿದೆ, ಅಷ್ಟೊಂದು ಖುಷಿ ಆಯ್ತು. ನಮ್ಮ Yatnal ಸಾಹೇಬ್ರ ಬಗ್ಗೆ ಹೇಳಬೇಕು, ನಾನು ಅವರ ಒಬ್ಬ ಅಭಿಮಾನಿ. ಅವ್ರನ್ನ ಅವ್ರ ಸ್ಪೀಚ್ ಅಲ್ಲ ಅಲ್ಲ ಅವ್ರು ಮಾತಾಡೋದು ಅವ್ರ ಸ್ಪೀಚ್ಗೆ ನಾನು ದೊಡ್ಡ ಅಭಿಮಾನಿ. ಅದನ್ನ ಬರೀ ಯೂಟ್ಯೂಬ್ ಅಲ್ಲಿ ಟಿವಿಲಿ ನೋಡ್ತಿದ್ದೆ, ಇಲ್ಲಿ ಡೈರೆಕ್ಟ್ ಆಗಿ ನೋಡೋದಾಯ್ತು, ಅದೊಂದು ದೊಡ್ಡ ಖುಷಿ ಆಯ್ತು. ನಿಜವಾಗ್ಲೂ ನಮ್ಮ ನಂದು ಗಡಿಗೆ ಸರ್ ನಿಜವಾಗ್ಲೂ ನನಗಿಂತ ಅವ್ರಿಗೆ ಜಾಸ್ತಿ ಅಭಿಮಾನಿಗಳು. ಅವ್ರು ಯಾರು ನನ್ನ ಹತ್ರಕ್ಕೆ ಬಂದು ಫೋಟೋ ತಕೊಂಡ್ರೆ ನೀವು ಬನ್ನಿ ನೀವು ಬನ್ನಿ ಅಂತ ನಾನು ಅವಾಗಲೇ ಕೇಳಿದೆ, ಅಣ್ಣ ನೀವು ಏನಣ್ಣ ಇಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದಾರೆ ಬಿಜಾಪುರದಲ್ಲಿ ಅಂತ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಮತ್ತೆ ಮತ್ತೆ ವಿಜಯಪುರಕ್ಕೆ ಬರ್ತಾ ಇರ್ತೀನಿ, ನಿಮ್ಮ ಆಶೀರ್ವಾದ ಇರ್ಲಿ. Thank you so much, ಧನ್ಯವಾದಗಳು. ಖುಷಿ ಆಯ್ತದೆ. ಅದಕ್ಕೆ ನಾನು ಇಲ್ಲಿಗೆ ಬಂದಾಗೆಲ್ಲ ಒಂದ್ ಒಂದ್ ಡೈಲಾಗ್ ಹೇಳ್ತಾನೆ ಇರ್ತೀನಿ, ಟಕರ ಟಕರ ಟಮ್ಟೇಟು, ನಮ್ ವಿಜಯಪುರ ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಜವಾಗ್ಲೂ ಸಖತ್ ಖುಷಿ ಆಯ್ತು ನನಗೆ. ನಿಮ್ ಮಾತು ಖಡಕ್ ಆಗಿರ್ತದೆ, ನೀವು ಮಾಡೋ ಕಾರ್ಯಕ್ರಮಗಳು ಖಡಕ್ ಆಗಿರ್ತವೆ. ನಿಜವಾಗ್ಲೂ ನೀವು ಡ್ಯಾನ್ಸ್ ಮಾಡೋದೆಲ್ಲ ನೋಡ್ರಿ ನನಗೆ ಬಂದು ಕೆಳಗಡೆ ಹೇಳಿ ನಾನು ಡ್ಯಾನ್ಸ್ ಮಾಡ್ಬೇಕು ಅನ್ನಿಸ್ತಿದೆ, ಅಷ್ಟೊಂದು ಖುಷಿ ಆಯ್ತು. ನಮ್ಮ Yatnal ಸಾಹೇಬ್ರ ಬಗ್ಗೆ ಹೇಳಬೇಕು, ನಾನು ಅವರ ಒಬ್ಬ ಅಭಿಮಾನಿ. ಅವ್ರನ್ನ ಅವ್ರ ಸ್ಪೀಚ್ ಅಲ್ಲ ಅಲ್ಲ ಅವ್ರು ಮಾತಾಡೋದು ಅವ್ರ ಸ್ಪೀಚ್ಗೆ ನಾನು ದೊಡ್ಡ ಅಭಿಮಾನಿ. ಅದನ್ನ ಬರೀ ಯೂಟ್ಯೂಬ್ ಅಲ್ಲಿ ಟಿವಿಲಿ ನೋಡ್ತಿದ್ದೆ, ಇಲ್ಲಿ ಡೈರೆಕ್ಟ್ ಆಗಿ ನೋಡೋದಾಯ್ತು, ಅದೊಂದು ದೊಡ್ಡ ಖುಷಿ ಆಯ್ತು. ನಿಜವಾಗ್ಲೂ ನಮ್ಮ ನಂದು ಗಡಿಗೆ ಸರ್ ನಿಜವಾಗ್ಲೂ ನನಗಿಂತ ಅವ್ರಿಗೆ ಜಾಸ್ತಿ ಅಭಿಮಾನಿಗಳು. ಅವ್ರು ಯಾರು ನನ್ನ ಹತ್ರಕ್ಕೆ ಬಂದು ಫೋಟೋ ತಕೊಂಡ್ರೆ ನೀವು ಬನ್ನಿ ನೀವು ಬನ್ನಿ ಅಂತ ನಾನು ಅವಾಗಲೇ ಕೇಳಿದೆ, ಅಣ್ಣ ನೀವು ಏನಣ್ಣ ಇಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದಾರೆ ಬಿಜಾಪುರದಲ್ಲಿ ಅಂತ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಮತ್ತೆ ಮತ್ತೆ ವಿಜಯಪುರಕ್ಕೆ ಬರ್ತಾ ಇರ್ತೀನಿ, ನಿಮ್ಮ ಆಶೀರ್ವಾದ ಇರ್ಲಿ. Thank you so much, ಧನ್ಯವಾದಗಳು.